ಪ್ರತಿ ವರ್ಷ ಎರಡು ಜೀವಗಳು ಬರೋದು, ಈಗ ಒಂದು ಜೀವ ಬಂದಿದೆ. ತಾಯಿ ಜೀವ ಇಲ್ಲ, ಮಗನ ಜೀವ ಉಳಿದಿದೆ. ಪ್ರಜಾಪ್ರಭುತ್ವದ ಇದನ್ನ ಉತ್ಸವ ಅಂತೀವೋ ಹಬ್ಬ ಅಂತೀವೋ, ನೀವೆಲ್ಲ ಹೇಳಿ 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 ಮಾಧ್ಯಮದವರು ನಮಗೆ ಅರಿವು ಮೂಡಿಸಿದ್ದೀರ. ಭವಿಷ್ಯದಲ್ಲೂ ಪ್ರತಿ ಚುನಾವಣೆಗೆ ಎಲ್ಲರೂ ನಾವು ಹುಮ್ಮಸ್ಸಿಂದ ಬಂದು ಓಟ್ ಹಾಕುವಂಥದ್ದು ನಮ್ಮ ಕರ್ತವ್ಯ. ಓಟ್ ಹಾಕ್ದಿರ ಹೋದಾಗ ಏನಾಗತ್ತೆ ಅನ್ನುವಂಥದ್ದು ಬೇರೆಯವ್ರಿಗೆ ನಮ್ಮ ಮನೆ ಒಳಗೆ ಜಾಗ ಮಾಡಿಕೊಟ್ಟಾಗತ್ತೆ. ಬೇರೆ ದೇಶಗಳು ಕೂಡ ನಾಳೆ ನಮ್ಮ ದೇಶ ತುಂಬಾ ಬಲಹೀನವಾಗಿ ಹೋಗಿದೆ ಅಂತ ಹೇಳ್ಬಿಟ್ಟು ಅವರು ನಮ್ಮನ್ನ ಆಕ್ರಮಿಸ್ಕೊಳ್ಳುವಂಥ ಪರಿಸ್ಥಿತಿನೋ ಅಥವಾ ಅವ್ರದ್ದೇ ಆದ ಒಂದು ಇಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶಗಳಿಂದ ಜನ ಬಂದು ಕೂತ್ಕೊಳ್ಳೋ ಪರಿಸ್ಥಿತಿ ಆಗುತ್ತೆ.
ಏ ಮೇಡಮ್, ನಿಧಾನ ಮಾತಾಡ್ರಿ.
ಅವ್ರದ್ದೇ ಪ್ರತಿನಿಧಿಯಾಗಿ ಹೋಗ್ತಾರೆ. ಹಾಗಾದ್ರೆ ನಮ್ಮ ಭಾರತ ದೇಶ ಅನ್ನತಕ್ಕಂಥದಕ್ಕೆ ಮರ್ಯಾದೆ ಇಲ್ದಿರ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಖಂಡಿತ ವೋಟ್ ಮಾಡಲೇಬೇಕು. ಅವ್ರಿಗೋಸ್ಕರನೋ ಇವ್ರಿಗೋಸ್ಕರನೋ ನನಗೆ ಬೇಜಾರಾಗುತ್ತೋ ನನಗೆ ಸಂತೋಷ ಆಗುತ್ತೋ ಅನ್ನೋದ್ರ ಬದಲು ನಾನು ನನ್ನ ಅಸ್ತಿತ್ವ ಇಟ್ಕೊಂಡು ಈ ದೇಶದಲ್ಲಿ ಅದರಲ್ಲಿ ನಮ್ಮ ನಾಡಲ್ಲಿ ನಾನು ಉಳಿದಿದ್ದೀನಿ ಅಂತ ಹೇಳಿದ್ರೆ, ನನ್ನದಾದ ಒಂದು ಇಚ್ಛೆಯಿಂದ ಒಬ್ಬ ನಾಯಕನ ನಾನು ಆಯ್ಕೆ ಮಾಡಿ ಅವನನ್ನ ಶ್ರೇಷ್ಠತೆಯಿಂದ ಅವನ್ನ ಉಳಿಸ್ಕೊಂಡ್ಬಿಟ್ಟು ನಾನು ಉಳಿದಿದ್ದೀನಿ, ಅವರನ್ನು ಉಳಿಸಿದ್ದೀನಿ ಅನ್ನುವಂಥ ಒಂದು ಅವಿನಾಭಾವ ಸಂಬಂಧ ಇದು. ವೋಟ್ ಅನ್ನುವಂಥದ್ದು, ಎಲೆಕ್ಷನ್ ಅನ್ನುವಂಥದ್ದು, ಇದನ್ನ ನಾವು ತುಂಬಾ ಗೌರವದಿಂದ ಮಾಡಿಬಿಟ್ಟು ಆಮೇಲೆ ನಮ್ಮ ಕೆಲಸ. ಮೊದಲು ವೋಟ್ ಮಾಡಿ, ಆಮೇಲೆ ನಿಮ್ಮ ಕರ್ತವ್ಯ ಮಾಡಿ. ಯಾರು ಬೇಡ ಅನ್ನಲ್ಲ.
ಯುವಕರ ಉತ್ಸಾಹ ಕಡಿಮೆ ಆಗ್ತಾ ಇದೆ ಸರ್ ವೋಟಿಂಗ್ ಮಾಡೋದ್ರಲ್ಲಿ.
ಮಾಡಬೇಕು. ಯುವಕರ ಉತ್ಸಾಹ ಕಡಿಮೆ ಆಗ್ತದೆ ಅಂದ್ರೆ ಟೆಕ್ನಾಲಜಿ ಜಾಸ್ತಿ ಆಗೋಯ್ತು. ಆ ಟೆಕ್ನಾಲಜಿನಲ್ಲಿ ಒಳ್ಳೇದನ್ನ ಜಾಸ್ತಿ ಹೇಳ್ಕೊಡೋದು ಸ್ವಲ್ಪ ಕಡಿಮೆ ಆಗೋಯ್ತು. ಅದರಿಂದ ಆ ಥರ ಪರಿಸ್ಥಿತಿಗಳು ಬರ್ತಾ ಇದೆ. ಅವೆಲ್ಲ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಮನೇಲಿ ತಂದೆ ತಾಯಿ, ಆಮೇಲೆ ಗುರು, ಸ್ಕೂಲ್ಗಳಲ್ಲಿ ಮೇಷ್ಟ್ರುಗಳು ಮಕ್ಕಳಿಗೆ ಒಳ್ಳೇದನ್ನೇ ಹೇಳ್ಕೊಡ್ಬೇಕು. ನೀವು ಟೆಕ್ನಾಲಜಿ ಹೇಳ್ಕೊಡಿ, ನಾವು ಬೇಡ ಅಂತಂತ ಹೇಳಲ್ಲ. ಆದರೆ ಹಿರಿಯರಿಗೆ ಗೌರವ, ನಮ್ಮ ಸಂವಿಧಾನ ಏನು, ನಮ್ಮ ಸಂಸ್ಕಾರ ಏನು, ನಮ್ಮ ಸಂಸ್ಕೃತಿ ಏನು, ನಾವು ಹೇಗೆ ಬಾಳ್ಬೇಕು, ಹೇಗೆ ಮನುಷ್ಯರಾಗಿರ್ಬೇಕು ನಾವು, ಇದನ್ನೆಲ್ಲ ದಯವಿಟ್ಟು ಹೇಳ್ಕೊಡಿ. ತಂದೆ ತಾಯಿಗೆ ಗೌರವ ಕೊಡುವಂಥದ್ದು ಹೇಳ್ಕೊಡಿ, ಗುರು ಹಿರಿಯರಿಗೆ ಗೌರವ ಕೊಡುವಂಥದ್ದು ಹೇಳ್ಕೊಡಿ. ಏಕವಚನದಲ್ಲಿ ಮಾತಾಡೋದು, ತಪ್ಪಾಗಿ ನಡ್ಕೊಳ್ಳುವಂಥದ್ದು, ಹೆಣ್ಣು ಮಕ್ಕಳನ್ನ ನೋಡಿದ್ರೆ ಒಂದು ಕೇವಲವಾದ ಭಾವನೆ, ಅಸಡ್ಡೆ ಭಾವನೆ ಬರುವಂಥದ್ದು, ಇವು ಯಾವುದು ನಮ್ಮ ಯುವಕರಲ್ಲಿ ಬರಬಾರ್ದು. ಅದರಲ್ಲೂ ನಾವು ಕನ್ನಡಿಗರು, ಕರ್ನಾಟಕಕ್ಕೆ ಒಂದು ಬೇರೆನೇ ಒಂದು ಗೌರವ ಇದೆ. ಆ ಗೌರವನ ನಾವು ಉಳಿಸಿ ನಮ್ಮ ತಲೆ ಎತ್ಕೊಂಡು ನಾವು ನಡೆಯುವಾಗ ಎಲ್ಲೇ ನೋಡಪ್ಪ ನಮ್ಮ ಕನ್ನಡದವ್ರು ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬೇಕು. ಆ ಮಟ್ಟಕ್ಕೆ ನಾವು ನಡ್ಕೊಂಬಿಟ್ರೆ ನಮ್ಮ ಜನ್ಮ ಸಾರ್ಥಕ. ಕನ್ನಡದವರು ಬೇರೆ ಯಾರು ಅಲ್ಲ, ಭಾರತೀಯರಲ್ಲಿ ನಾವು ಒಬ್ಬರಾಗಿದ್ದೀವಿ. ಹಾಗಾಗಿ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.